ಏನು ಪೂ ಏನದು? ಹಾಯ್ ಮಾಡಿ, hi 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 hi. ಹ್ಞೂ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ThejuDinesh kannadavlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತು ನಾನು ನಿಮ್ಮ ಹತ್ರ Jamun ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ಕೊತಿದ್ದೀನಿ. ಆ್ಯಕ್ಚುಲಿ ನಾನಿದು ಸೆಕೆಂಡ್ ಟೈಮ್ ಅನಿಸುತ್ತೆ ಮಾಡ್ತಾ ಇರೋದು. ಆಲ್ಮೋಸ್ಟ್ ಸ್ವಲ್ಪ ಪರ್ಫೆಕ್ಟಾಗಿ ಅಲ್ಪ ಸ್ವಲ್ಪ ಗೊತ್ತಿದೆ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ. ಆ್ಯಕ್ಚುಲಿ ನಿಶಿ ಇವಾಗ ತಾನೇ ಎದ್ದ. ಸೊ ಅವನು ಎದ್ದು ಸ್ವಲ್ಪ ಈಗ ಸ್ವಲ್ಪ ಜಸ್ಟ್ ಆಗಿದೆ. ಹಂಗೆ ಕ್ಯಾಮ್ರಾ ಮುಂದೆ ಅವನು ತೋರಿಸೋದ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ನಾನು ಕ್ಯಾಮ್ರಾ ನೋಡಿಬಿಟ್ಟು ಪೂ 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 ಅಂತ ಹೇಳ್ತಾ ಇದ್ದಾನೆ. ಸೊ ಓಕೆ, ನಾನು ಯಾವ ರೀತಿ Jamun ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ First time ನಾನು ವ್ಲಾಗ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನನ್ನ ಇನ್ನೂ ಒಂದಷ್ಟು ಬೇರೆ ಬೇರೆ ವ್ಲಾಗ್ಸ್ಗಳಿದೆಯಲ್ಲ, ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಓಕೆ, ನಾನು ಯಾವ ರೀತಿ Jamun ಮಾಡ್ತೀನಿ ಹತ್ರ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ನಾನಿವಾಗ ಫಸ್ಟಾಗಿ ಈ ಬೌಲ್ನ ತಗೋತಾ ಇದ್ದೀನಿ Jamun ಮಾಡೋದಕ್ಕೆ. ಅಳತೆಗೆ ಸಕ್ಕರೆಗೆ ಪಾಕಕ್ಕೆ ಅಂದ್ಬಿಟ್ಟು ನಾನು ಇಷ್ಟು ಬೌಲಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಇಷ್ಟು ಸಕ್ಕರೆನ ನಾನೀಗ ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ನಾನೀಗ ಇವಾಗ ನಾನೀಗ ಇದೊಂದು ಪಾತ್ರೆನ ತೊಗೊಂಡಿದ್ದೀನಿ. ಒಂದು ಈ ಪಾತ್ರೆ ತೊಗೊಂಡಿದ್ದೀನಿ ನಾನು, ಸ್ಟೀಲ್ ಪಾತ್ರೆನ. ಸೊ ಫಸ್ಟಾಗಿ ನಾನಿಲ್ಲಿ ಗ್ಯಾಸ್ ಆನ್ ಮಾಡ್ಕೋತೀನಿ. ಸೊ ಈಗ ನಾನೀಗ ಈ ಸಕ್ಕರೆ ತೊಗೊಂಡಿದ್ನಲ್ಲ, ಈ ಅಳತೆಗೆ ಎಲ್ಲರ ಮನೆಯಲ್ಲೂ ಸೇ ಈ ಕಪ್ಪಿದ್ದೇ ಇರುತ್ತೆ. ಇಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಸೇಮ್ ಇದೆ ಅಳತೆಲಿ ನಾನೀಗ ಸೇಮ್ ಎಷ್ಟು ತಗೊಂಡು ಅಷ್ಟೇ ನೀರು ಹಾಕೋತಾ ಇದ್ದೀನಿ. ಎರಡು ಕಪ್ಪಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಸೇಮ್ ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ನೀರನ್ನ ನಾನು ಹಾಕ್ಕೊಂಡಿದ್ದೀನಿ ಸಕ್ಕರೆಗೆ. ಇವಾಗ Jamun ಪ್ಯಾಕೆಟ್ ಬಂದ್ಬಿಟ್ಟು ನಾನು ಜಿ ಆರ್ ಬಿದು ತೊಗೊಂಡಿದ್ದೀನಿ. Buy one get one free ಇದು Jamun packet one seventy five ಗ್ರಾಮ್ದು ತೊಗೊಂಡಿರೋದು ನಾನು. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಒನ್ ಫೋರ್ಟಿ ಫೈವ್ ರುಪೀಸು. ನಾನೀಗ Jamun ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಸೊ ಫಸ್ಟಾಗಿ ನಾನು ಈ ಪ್ಲೇಟ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಹಾಲು ತೊಗೊಂಡಿದ್ದೀನಿ ನಾನು, ಇದನ್ನ ಕಲಸೋಕೆ ಅಂದ್ಬಿಟ್ಟು ಹಾಲು ತೊಗೊಂಡಿದ್ದೀನಿ. ಹಾಲು ಹಾಕ್ತಾರೆ ಕೆಲವೊಬ್ರು, ಮತ್ತು ನೀರನ್ನು ಕೂಡ ಹಾಕ್ಕೊಂಡು Jamun ಹಿಟ್ಟನ್ನ ಕಲಿಸ್ಕೋತಾರೆ. ನಾನೀಗ ಹಾಲನ್ನ ಹಾಕ್ಕೊಂಡು ಜಾಮೂನ್ನ ಕಲಿಸ್ಕೋತೀನಿ.
ಇವಾಗ ಬಂದ್ಬಿಟ್ಟು ಇಲ್ಲಿ ನಾನು ಪೌಡರ್ ಇದೆಯಲ್ಲ, ಅದೊಂಚೂರು ಗಟ್ಟಿ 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 ಥರ ಇದೆ, ಗಂಟು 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 ಥರ, ಅದನ್ನೆಲ್ಲ ಸ್ವಲ್ಪ ಇಲ್ಲಿ ನಾನು ಹುಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದರೆ ನೀವು ಬೇಕಿದ್ರೆ ಜಲ್ರಿ ಕೂಡ ಮಾಡ್ಕೋಬೋದು. ಆ್ಯಕ್ಚುಲಿ ನಾನಿಲ್ಲಿ ಸೆಕೆಂಡ್ ಟೈಮು Jamun ಮಾಡ್ತಾ ಇರೋದು. ಯಾವ ರೀತಿ ಬರುತ್ತೆ ಅಂತ ಮಾಡಿಬಿಟ್ಟು ನಮ್ಮ ಮನೇಲಿ ಇರೋರಿಗೆ ಕೊಡ್ತೀನಿ. ಅವ್ರ ಟೇಸ್ಟ್ ನೋಡಿ ಹೇಳ್ತಾರೆ ಹೇಗೆ ಇದೆ ಜಾಮೂನು ಅಂತ ಅಂದ್ಬಿಟ್ಟು. ಅವ್ರು ಹೇಳಿ ಅವ್ರು ಹೇಳ್ತಾರಲ್ಲ, ಅದನ್ನು ಕೂಡ ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ಇಲ್ಲಿ ನಾನೀಗ ಹಾಲನ್ನ ಸ್ವಲ್ಪ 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 ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ.
ಫಸ್ಟು ಟ್ರಿಕ್ ಅಂದರೆ ಏನು ಅಂದರೆ, ನೀವು Jamun ಮಾಡಬೇಕಾದ್ರೆ ಈ ರೀತಿ ನೀವು ಚಪಾತಿ ಹಿಟ್ಟು ಕಲಿಸ್ತೀರಲ್ಲ, ಆ ರೀತಿ ನೀವು ಯಾವತ್ತೂ ಜಾಮೂನ್ನ ಕಲಸೋದಕ್ಕೆ ಹೋಗ್ಬೇಡಿ. ಆ ಥರ ಏನಾದರೂ ಕಲಿಸಿದ್ರೆ ಜಾಮೂನು ಒಡ್ಕೊಳ್ಳೋದು, ಪಾಕ ಹಾಕಿದ ತಕ್ಷಣ ಎಲ್ಲ ಕಲಸೋಗೋದು ಈ ರೀತಿ ಆಗುತ್ತೆ. ಸೊ ಹಾಗೆ ನೀವು ಬೆರಳುಗಳ ಸಹಾಯದಿಂದನೇ ನೀವು ಜಾಮೂನ್ನ ಹಿಟ್ಟನ್ನ ಕಲಿಸ್ಕೋಬೇಕು. ಇದು ಫಸ್ಟ್ ಟ್ರಿಕ್ ನಾನು ಹೇಳ್ತಾ ಇರೋದು.
ಈ ರೀತಿ ಬೆರಳುಗಳಲ್ಲೇ ನಾವು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ಯೂಟ್ಯೂಬಲ್ಲೆಲ್ಲ ನೋಡಿದೆ ಈ ರೀತಿ ಮಾಡ್ತಾಯಿದ್ನ, ಅದಕ್ಕೆ ನಾನು ಕೂಡ ಇದೇ ಥರ ಮಾಡ್ತಾಯಿದ್ದೀನಿ. ನೋಡೋದ ಯಾವ ರೀತಿ ಬರುತ್ತೆ ಅಂತ ಅಂದ್ಬಿಟ್ಟು.
ನಾನು Jamun ಮಾಡ್ತಾ ಇರ್ಬೇಕಾದ್ರೆ ನಿಶು ಕೂಡ ಪಕ್ಕದಲ್ಲಿ ಬಂದು ಕೂತ್ಕೊಂಡಿದ್ದ. ನಾನು ಏನು ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದ. ನನ್ನ ತಂಗಿಗೆ ವಿಡಿಯೋ ಮಾಡ್ಕೊ ಅಂತ ಅಂದ್ಬಿಟ್ಟು ಕೊಟ್ಟಿದ್ನಲ್ಲ, ಆವಾಗ ಅವನು ಸುಮ್ಮನೆ ನೋಡಿಕೊಂಡು ಕೂತಿದ್ದ. ತಶು ಹಾಗೆ ಕರೆದಾಗ ಸ್ವಲ್ಪ ಸ್ಮೈಲ್ ಮಾಡಿಕೊಂಡು ಅವಳ ಜೊತೆ ಆಟ ಆಡಿಕೊಂಡು ಕೂತಿದ್ದ ಅವನು. ನೀವು ನೋಡ್ತಾ ಇರ್ಬೋದು ಹೆಂಗೆ ಆಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ನಿಶು. ನಿಶು Jamun ಹಿಟ್ಟನ್ನ ನಾನು ಯಾವ ರೀತಿ ಕಲಸಿಟ್ಟಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ಈ ರೀತಿ ನಾನು Jamun ಹಿಟ್ಟನ್ನ ಕಲಸಿದ್ದೀನಿ. ಯಾವುದೇ ಥರ ಚಪಾತಿ ಹಿಟ್ಟು ಥರ ತುಂಬ ಗಟ್ಟಿಯಾಗಿ ಅದನ್ನು ಕೈಯಲ್ಲಿ ಹೊತ್ತಿ ಪ್ರೆಸ್ ಮಾಡಿ ಆ ರೀತಿ ನಾನು Jamun ಹಿಟ್ಟನ್ನ ಕಲಸಿಲ್ಲ. ನೀವು ನೋಡ್ತಾ ಇರ್ಬೋದು, ಮುಟ್ಟಿದ್ರೆ ಈ ಥರ ಸಾಫ್ಟಾಗಿರಬೇಕು, ಆ ರೀತಿ Jamun ಹಿಟ್ಟನ್ನ ಕಲಿಸ್ಬೇಕು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ಸಾರಿ, ನಿಶ್ಚಿತ ಸ್ವಲ್ಪ ಆಟ ಆಡ್ತಾ ಇದ್ದೇನೆ, ನಾನು ವಾಯ್ಸ್ ಓವರ್ ಕೊಡ್ತಾ ಇರಬೇಕಾದ್ರೆ. ಹಾಗಾಗಿ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಸಕ್ಕರೆ ಪಾಕಕ್ಕೆ ಅಂದ್ಬಿಟ್ಟು ಇಟ್ಟಿದ್ವಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಸಕ್ಕರೆ ಪಾಕ ಯಾವ ರೀತಿ ಕುದೀತಾ ಇದೆ ಅಂದ್ಬಿಟ್ಟು. ನೀವು ಸಕ್ಕರೆ ಪಾಕ ಕುದೀತಾ ಇರೋದನ್ನ ಯಾವ ರೀತಿ ಅಂದರೆ ಪಾಕ ಹೇಗೆ ಬಂದಿದೆ ಅಂತ ನೀವು ಟೆಸ್ಟ್ ಮಾಡಬೇಕು ಅಂದರೆ, ನೀವು ಇದೊಂದು ಸ್ಪೂನ್ನ ತಗೊಂಡು ಆ ರಸ ಇರುತ್ತಲ್ಲ ಅದನ್ನೇ ಎತ್ಕೊಂಡು ನಿಮ್ಮ ಕೈ ಬೆರಳಿನ ಸಹಾಯದಿಂದ ಮುಟ್ಟಿ ನೋಡಬೇಕು. ಅಂದರೆ ಸಕ್ಕರೆ ಅಂಟ್ತಾ ಇದೆಯಾ ಏನು, ಸಕ್ಕರೆ ಪಾಕ ಕರೆಕ್ಟಾಗಿ ಆಗಿದೆಯಾ ಅಂತ ಅಂದ್ಬಿಟ್ಟು ನೀವು ಮುಟ್ಟಿ ನೋಡಿದಾಗ ಅದು ಸಕ್ಕರೆ ಪಾಕ ಕರೆಕ್ಟಾಗಿ ಆಗಿದೆ ಅಂತ ಗೊತ್ತಾಗುತ್ತೆ. ಸಕ್ಕರೆ ಕೈಗೆ ಅಂಟ್ತಾ ಇಲ್ಲ ಅಂತ ಅಂದರೆ ಸಕ್ಕರೆ ಪಾಕ ಇನ್ನೂ ರೆಡಿ ಆಗಿಲ್ಲ ಅಂತ ಅಲ್ಲಿ ಅರ್ಥ. ನಾನಿಲ್ಲಿ ಈಗ ಜಾಮೂನ್ನ ಸ್ವಲ್ಪ ಹಿಟ್ಟು ಕಲಸಿ ಮಡಗಿದ್ನಲ್ಲ, ಅದನ್ನ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಸೊ ನಾನೀಗ ಹಾಗೆ ಮತ್ತು Jamun ಅಂದರೆ ಕರಿಯೋಕ್ಕೆ ಮೀನ್ ಆಯಿಲಲ್ಲಿ ಅದನ್ನ ಫ್ರೈ ಮಾಡಬೇಕಲ್ಲ, ಅದಕ್ಕೆ ನಾನೀಗ ಒಂದು ಪ್ಯಾನ್ನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಹಾಗೆ ಬಂದುಬಿಟ್ಟು ನಾನು ನಾನು ಜಾಮೂನ್ನ ಹಾಗೆ ಸ್ವಲ್ಪ ಉನಿಲಿ ಅಂದ್ಬಿಟ್ಟು ಮಡಗಿದ್ನಲ್ಲ ಒಂದು ಕಡೆ. ಸೊ ಅದಾದಮೇಲೆ ಎತ್ಕೊಂಡು ನಾನೀಗ ಉಂಡೆ ಕಟ್ಕೋತಾ ಇದ್ದೀನಿ. ಸೊ ಯಾವ ರೀತಿ ನಾವಿಲ್ಲಿ ಜಾಮೂನ್ನ ಉಂಡೆ ಕಟ್ಕೋಬೇಕು ಅಂತ ಅಂದರೆ ತುಂಬ ಅಂದರೆ ಸೆಕೆಂಡ್ ಟ್ರಿಕ್ ನಾನು ಹೇಳ್ತಾ ಇರೋದು ಟಿಪ್ಸು. ತುಂಬ ಗಟ್ಟಿಯಾಗಿ ಹೊಂಕಿ ಜಾಮೂನ್ನ ಉಂಡೆ ಕಟ್ಕೊಳ್ಳೋದು ಆ ರೀತಿ ಯಾವುದೇ ಥರ ಮಾಡಬಾರ್ದು. ಎರಡೂ ಕೈಗಳ ಸಹಾಯದಿಂದ ಸಾಫ್ಟಾಗಿ ಅದನ್ನ ಜಾಮೂನ್ನ ಉಂಡೆ ಕಟ್ಕೋಬೇಕು ನಾವು. ಅಕಸ್ಮಾತ್ ಸ್ವಲ್ಪ ಕ್ರಾಕಿ ಥರ ಏನಾದರೂ ಆಗಿದ್ದರೆ Jamun ಹಿಟ್ಟು ಕಲ್ಸ್ ಅಂದರೆ ಉಂಡೆ ಕಟ್ಟಬೇಕಾದ್ರೆ ಸ್ವಲ್ಪ ಪ್ರೆಸ್ ಮಾಡಿ ಆ ಉಂಡೆನ ಕಟ್ಕೊಳ್ಳಿ, ಆವಾಗ ಸರಿ ಹೋಗುತ್ತೆ. ನೆಕ್ಸ್ಟ್ ಇಲ್ಲಿ ಆಯಿಲು ಕಾದಿದೆಯಾ ಅಂತ ಅಂದ್ಬಿಟ್ಟು ಫಸ್ಟೇ ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನ ಹಾಕಿ ನೋಡ್ತಾ ಇದ್ದೀನಿ. ಆಯಿಲೆಲ್ಲ ಬಿಸಿ ಆದಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಜಾಮೂನ್ನ ಉಂಡೆ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ನಾನಿಲ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಸ್ವಲ್ಪ ಫಸ್ಟು ನಾನು ಹಾಕ್ಕೊಂಡು ಫ್ರೈ ಮಾಡ್ಕೊಬಿಡ್ತೀನಿ. ಸ್ವಲ್ಪ ಅಂದರೆ ನೀವು ಉರಿ ಕಮ್ಮಿಯಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ತುಂಬ ಉರಿ ಜಾಸ್ತಿ ಕೊಟ್ಟು ಏನಾದರೂ ಜಾಮೂನ್ನ ನೀವು ಫ್ರೈ ಮಾಡಿಕೊಂಡ್ರೆ ಒಳಗೆ ಹಿಟ್ಟೆಲ್ಲ ಬೆಂದೋರ್ ಬೆಂದಿರೋದಿಲ್ಲ. ಸೊ ಹಾಗಾಗಿ ಉರಿ ಕಮ್ಮಿಯಲ್ಲೇ ಇಟ್ಕೊಂಡು ನೀವು ಜಾಮೂನ್ನ ಈ ರೀತಿ ಫ್ರೈ ಮಾಡ್ಕೋಬೇಕು. ಈ ವಡೆ ಬೋಂಡ ಬಜ್ಜಿ ನಾವು ಮಚ್ಚಿ ತಿರ್ಸಿ ನಾವು ಫ್ರೈ ಮಾಡ್ತೀವಲ್ಲ, ಆ ಥರ ಮಾಡೋದಕ್ಕಾಗಿಲ್ಲ, ಆಗೋದಿಲ್ಲ. ಸೊ ಹಾಗಾಗಿ ನಾನು ಒಂದು ಹಲ್ಲೆನ ತಗೊಂಡು ರೌಂಡಾಗಿ ಸುತ್ಕೊಂಡು ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ನೆಕ್ಸ್ಟು ಅದೆಲ್ಲ ಆದಮೇಲೆ ನಾನು ಒಂದು ಸೈಡ್ಗೆ ಒಂದು ಪ್ಲೇಟ್ಗೆ ನಾನು ಆಯಿಲಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ನೆಕ್ಸ್ಟು ಎಲ್ಲ ಜಾಮೂನ್ಗಳನ್ನ ನಾನು ನಾನು ಸಕ್ಕರೆ ಪಾಕ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅಲ್ಲಿಗೆ ಹಾಕೋತೀನಿ. ಸೊ ಇದನ್ನು ನೀವು ಬೇಕಿದ್ದರೆ ಮಧ್ಯಾಹ್ನ ಮಾಡಿಕೊಂಡು ಸಂಜೆ ತನಕ ಕೂಡ ನೆನೆಯೋದಕ್ಕೆ ಬಿಡ್ಬೋದು. ರಸದ ಜೊತೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ನಾನು ಫುಲ್ ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ ನೀವು.
ಓಕೆ ಫ್ರೆಂಡ್ಸ್, ಈಗ ಫೈನಲ್ ಆಗಿ ನಾನು Jamun ಮಾಡಿ ಇಟ್ಟಿದ್ದೀನಿ. ಸೊ ಅದು ಯಾವ ರೀತಿ ಟೇಸ್ಟ್ ಇದೆ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ, ನನ್ನ ತಂಗಿಗೆ ಟೇಸ್ಟ್ಗೆ ಟೇಸ್ಟ್ ಮಾಡಿ ತಿಂದು ನೋಡಲಿ ಅವರು ಅಂತ ಅಂದ್ಬಿಟ್ಟು ಕೊಟ್ಟು ನೋಡ್ತೀನಿ. ಸೊ ಅವ್ರು ಏನು ಹೇಳ್ತಾರೆ, Jamun ಸಾಫ್ಟಾಗಿದೆಯಾ ಏನು ಅಂದ್ಬಿಟ್ಟು ಅವ್ರ ಹತ್ರ ಕೇಳಿಬಿಟ್ಟು ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ. ಇವಾಗ ನಾನು ಯಾವ ರೀತಿ Jamun ಮಾಡಿದ್ದೆ ಅಂತ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ಯಾವ್ಯಾವ ರೀತಿ ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡಬೇಕು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ವ್ಲಾಗ್ಸ್ಗಳನ್ನ I mean ಆ ವಿಡಿಯೋಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಯಾವ ರೀತಿ ಮಾಡಬೇಕು ನಾನು ವ್ಲಾಗ್ಸ್ಗಳನ್ನ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಈಚೆಗಡೆ ಗಾಡಿ ಸೌಂಡ್ ಅದೆಲ್ಲ ಕೇಳಿಸ್ತಾ ಇದೆ. ಸೊ ಓಕೆ,
ನಾನು
ಹೆಂಗೈತೆ ಹೇಳು.
ಚೆನ್ನಾಗೈತೆ.
ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.